ಶುಭೋದಯ. ಇವತ್ತಿನ ಸಚೇತನ ಕಾರ್ಯಕ್ರಮದಲ್ಲಿ ಏನಿದೆಪ್ಪ ಅಂದ್ರೆ ಎರೆಹುಳುವಿನ ಪರಿಚಯ, ರೈತನ ಮಿತ್ರವಾದ ಎರೆಹುಳು ಅದರ ಪರಿಚಯ. 6ನೇ ತರಗತಿ ವಿದ್ಯಾರ್ಥಿನಿಯರು ಅದರ ಕುರಿತು ಹೇಳ್ತಾ ಇದ್ದಾರೆ. ಧನುಷ್ ಬಡಿಗೇರ ಅದರ ವಿವರಣೆಯನ್ನ ನೀಡ್ತಾ ಇದ್ದಾನೆ. ಅದನ್ನ ಸರಿಯಾಗಿ ಏನ್ ಮಾಡ್ಬೇಕು, ಗಮನದಲ್ಲಿಟ್ಕೊಂಡು ಕೇಳಬೇಕು. ನಂತರ ಅದರ ಬಗ್ಗೆ ನಾನೆಲ್ಲ ಹೇಳ್ತೀನಿ. ಅವ ಏನೇನು ಹೇಳ್ತಾನೆ ಅನ್ನೋದ ವಿಷಯನ ತಿಳ್ಕೊರಿ.
ಎರೆಹುಳು ರೈತ ಮಿತ್ರ ಎರೆಹುಳು ಪರಿಚಯ. ಎರೆಹುಳುವನ್ನು ರೈತ ಮಿತ್ರ ಎಂದೇ ಕರೆಯುತ್ತಾರೆ. ಕೃಷಿ ಭೂಮಿಯಲ್ಲಿ ಕೃಷಿ ಕಾರ್ಮಿಕರಾಗಿ ಬೆಳೆಗಳಿಗೆ ಉತ್ತಮ ಪೌಷ್ಟಿಕಾಂಶಗಳನ್ನು ಒದಗಿಸುತ್ತಾ ನೈಸರ್ಗಿಕ ನೇಗಿಲು ಆಗಿರುವ ಎರೆಹುಳು ಒದಗಿಸುತ್ತಾ ನೈಸರ್ಗಿಕ ನೇಗಿಲು ಆಗಿರುವ ಎರೆಹುಳು ರೈತನ ಪಾಲಿಗೆ ನಿಜವಾದ ಆಪ್ತ ಮಿತ್ರ. ಹೃದಯವಿಲ್ಲದ ಜೀವಿಯಾಗಿರುವ ಈ ಹುಳು ರೈತನ ಕೃಷಿಯ ಜೀವನದಲ್ಲಿ ಹೃದಯ ಮಿಡಿತವಾಗಿದೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ಈ ಎರೆಹುಳು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ನಮ್ಮ ಹಿರಿಯರು ಈ ಎರೆಹುಳುಗಳನ್ನು ಮಕ್ಕಳಂತೆ ಪೋಷಿಸುತ್ತಿದ್ದರು. ಏಕೆಂದರೆ ನಿಸರ್ಗದ ನೇಗಿಲು ಎಂಬ ಪಟ್ಟವನ್ನು ಮುಡಿಗೇರಿಸಿಕೊಂಡ ಎರೆಹುಳುವಿನ ಕಾರ್ಯಕ್ಷಮತೆಯ ಬಗ್ಗೆ ಅವರಿಗೆ ಚೆನ್ನಾಗಿ ಅರಿವಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೆಳೆಗಳಿಗೆ ಕೃತಕ ಪೋಷಕಾಂಶವಾಗಿರುವ ರಾಸಾಯನಿಕ ಗೊಬ್ಬರಗಳನ್ನು ಬಳಸುತ್ತಿರುವುದರಿಂದ ಮಣ್ಣಲ್ಲಿನ ಸೂಕ್ಷ್ಮಾಣುಜೀವಿಗಳು ಎರೆಹುಳುಗಳು ಮಾರಣ ಹೋಮ ನಡೆಯುತ್ತಿದೆ. ಎರೆಹುಳುಗಳು ನಿರಂತರವಾಗಿ ತಮ್ಮ ಚಟುವಟಿಕೆಯನ್ನು ನಡೆಸುತ್ತಾ ಕೃಷಿ ಭೂಮಿ ಬೆಳೆಗಳಿಗೆ ನೈಸರ್ಗಿಕವಾಗಿ ಪೋಷಕಾಂಶ ದೊರೆಯುವಂತೆ. ಆದರೆ ಇದರ ಬಗ್ಗೆ ನೈಜ ಅರಿವು ಇಲ್ಲದ ಕಾರಣ ನಮ್ಮ ಬಹುತೇಕ ರೈತರು ಸೀಮೆ ಗೊಬ್ಬರ ಎಂಬ ವಿಷ ಉಣಿಸುತ್ತಾ ಮಣ್ಣಿನ ಜೀವಿಗಳನ್ನು ಕೊಂದು ಕಡೆಗೆ ತಮ್ಮ ಭೂಮಿಯನ್ನು ಬರಡು ಮಾಡಿಕೊಂಡು ತಮ್ಮ ಬದುಕನ್ನು ಬರಡಾಗಿಸಿಕೊಳ್ಳುತ್ತಿದ್ದಾರೆ. ಕಂದು ಬಣ್ಣದ ಹಾಗೂ ಮಣ್ಣಿನ ಬಣ್ಣವನ್ನು ಹೊಂದಿರುವ ತೇವದಿಂದ ಕೂಡಿದ ಎರೆಹುಳುಗಳು ಉದ್ದವಾಗಿದ್ದು ದುಂಡನೆಯ ಆಕಾರವನ್ನು ಹೊಂದಿರುತ್ತದೆ. ಎರೆಹುಳುಗಳು ವಾಸಿಸುವುದು ಕೂಡ ತೇವಾಂಶವುಳ್ಳ ಮಣ್ಣಿನಲ್ಲಿ. ಮಣ್ಣಿನಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಕಾಂಡ, ಹುಲ್ಲು ಮತ್ತು ಮಣ್ಣು ಎರೆಹುಳುಗಳ ಪಾಲಿಗೆ ಮೃಷ್ಟಾನ್ನ ಭೋಜನವಾಗಿದೆ. ಎರೆಹುಳುಗಳು ಮಣ್ಣಿನಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸಿ ಭೂಮಿಯೊಳಗೆ ಗಾಳಿ ಸೇರಲು ಅನುಕೂಲ ಮಾಡಿಕೊಡುತ್ತದೆ. ಆದ್ದರಿಂದ ಎರೆಹುಳುಗಳನ್ನು ನಿಸರ್ಗದ ನೇಗಿಲು ಎಂದು ಕರೆಯುತ್ತಾರೆ. ಎರೆಹುಳುಗಳನ್ನು ರಕ್ಷಿಸೋಣ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋಣ. ಧನ್ಯವಾದಗಳು.
ಕೇಳಿದ್ರಲ್ಲ, ಎರೆಹುಳಕ್ಕೆ ಏನಿರಲ್ಲ ಅಂತ ಏನ ಹೃದಯ ಇರಲ್ಲ ನೋಡ್ರಿ, ಹೌದಾ? ಇರಂಗಿಲ್ಲ. ಯಾವ್ದ್ರಿಂದ ಉಸಿರಾಡುತ್ತಪ್ಪ ಅದು ಅಂದ್ರ ತೇವಯುಕ್ತ ಚರ್ಮದಿಂದ ಉಸಿರಾಡ್ತೈತಿ. ತೇವಾಂಶ ಎಲ್ಲಿರ್ತ? ಮಣ್ಣಿನೊಳಗ. ಅಲ್ಲಿ ಏನಿರ್ತ? ಎರೆಹುಳ ಇರ್ತ. ರೈತನ ಮಿತ್ರ ಅಂತ ಕರೀತಾರ ಅದು. ಯಾಕೆ ಹೇಳ್ರಿ ಮಿತ್ರ ಅಂತ ಯಾರಿಗೆ ಕರೀತಾರ? ಯಾರು ಸಹಾಯ ಮಾಡ್ತಾರ ಅವ್ರಿಗೆ ಮಿತ್ರ ಅಂತ ಕರೀತಾರ. ರೈತನಿಗೆ ಸಹಾಯ ಮಾಡುತ್ತಿದೆ ಎರೆಹುಳ. ಯಾವ ರೀತಿ ಸಹಾಯ ಮಾಡುತ್ತ? ಹೊಲದೊಳಗ ಅಂದ್ರೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ನೋಡ್ರಿ, ಒಂದು ಎರೆಹುಳು ಇದು ಮಣ್ಣಿನೊಳಗಿತ್ತಪ್ಪ ಅಂದ್ರ ಅದು ಮಣ್ಣಿನೊಳಗಿರುವಂತ ಒಣಗಿದ ಎಲೆ, ಕಸ, ಕಡ್ಡಿ ಇಂಥ ಜೀವಿಗಳನ್ನ ತಿಂದು ತನ್ನ ತ್ಯಾಜ್ಯವನ್ನ ಬಿಡ್ತೈತೆ. ಅದು ತನ್ನ ತ್ಯಾಜ್ಯ ಅದು ವಾಸಿಸುವುದು ಎಲ್ಲಿ ವಾಸಿಸ್ತೈತಿ? ಮಣ್ಣಿನ ಬಿಲಗಳಲ್ಲಿ. ಬಿಲ ಅಂದ್ರ ಹೋಲ್ ಮಾಡಿರ್ತೈತಿ, ಮಣ್ಣಿನ ಒಳಗ ಬಿಲಗಳಲ್ಲಿ ವಾಸಿಸ್ತೈತಿ. ಯಾಕೆ ಮೇಲೆ ವಾಸಿಸಂಗಿಲ್ಲ ಅಂದ್ರ ತೇವಯುತ ಚರ್ಮ ಇರುತ್ತ, ಅದು ಸೂರ್ಯನ ಬಿಸಿಲಿನಿಂದ ಏನಾಗುತ್ತ? ಒಣಗಿದ ಹಾಗೆ ಆಗಿ ಅದಕ್ಕೆ ತೊಂದರೆ ಆಗುತ್ತೆ. ಅದಕ್ಕೆ ಮಣ್ಣಿನ ಬಿಲಗಳಲ್ಲಿ ವಾಸಿಸ್ತೈತಿ. ಮಣ್ಣಿನೊಳಗಿರುವಂಥ ಕಸ ಕಡ್ಡಿ ಎಲೆಗಳನ್ನ ತಿಂದು ಅದು ತ್ಯಾಜ್ಯ ವಿಸರ್ಜನೆ ಮಾಡಕ ಭೂಮಿಯ ಮೇಲ್ಭಾಗದಲ್ಲಿ ಬರುತ್ತೆ. ಮಣ್ಣಿನ ಮೇಲ್ಭಾಗದಲ್ಲಿ ಎಷ್ಟು ಸಲ ಬರುತ್ತೆ? ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ 14ರಿಂದ 18 ಸಲ ಬರ್ತದ ಮೇಲೆ ತ್ಯಾಜ್ಯವನ್ನ ಹೊರಗೆ ಹಾಕ್ಲಿಕ್ಕೆ. ಇದು ತ್ಯಾಜ್ಯನ ಏನದು? ಫಲವತ್ತಾದ ಮಣ್ಣು. ಒಂದ್ ಎರೆಹುಳು 14ರಿಂದ 18 ಸಲ ಬಂದ್ರ ಒಂದ್ 20-25 ಇದ್ರೆ ಎಷ್ಟಾಗುತ್ತಪ್ಪ ಅದು? ಸಾಕಷ್ಟು ಸಾರಿ ಬರ್ತಾವಲ್ಲ ಅವು, ಹೌದಲ್ಲ? ಈ ರೀತಿ ಆಗೋದ್ರಿಂದ ಮಣ್ಣಿನ ಫಲವತ್ತತೆ ಏನಾಗುತ್ತಾ? ಹೆಚ್ಚಾಗುತ್ತೆ, ಹೌದಾ? ನಂತರ ಇನ್ನೊಂದು ಏನು ಹೇಳ್ಬೇಕಂದ್ರ ಎರೆಹುಳ ಇತಿಹಾಸ 600 ಕೋಟಿಗಳಿಂದ ಹಿಂದಿನ ವರ್ಷದಿಂದಲೂ ಐತದ. ತನ್ನ ಸಂತತಿಯನ್ನ ಬೆಳೆಸಿಕೊಂಡು ಬಂದೈತದ. ಎಂಥ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲೂ ತನ್ನ ಸಂತತಿಯನ್ನ ಉಳಿಸ್ಕೊಂಡು ಬಂದೈತೆ. ಆಮೇಲೆ ಪಕ್ಷಿಗಳಿಗೆ ಒಂದು ಒಳ್ಳೆ ಆಹಾರ ಎರೆಹುಳು. ಅದು ಹಗಲು ಹೊತ್ತಿನ ಹೊರಗೆ ಬರಲ್ಲ. ಯಾಕೆ ಹೇಳ್ರಿ? ಬೇರೆ ಜೀವಿಗೆ ಆಹಾರ ಆಗ್ಬಿಡುತ್ತದು. ಅದಕ್ಕೆ ರಾತ್ರಿ ಹೊತ್ತು ತನ್ನ ಕೆಲಸ ಕಾರ್ಯಗಳನ್ನ ಮಾಡುತ್ತದ. ಆದ್ದರಿಂದ ಏನಂತಾರ, ಎರೆಹುಳುಗೆ ರೈತನ ಮಿತ್ರ ಅಂತ ಕರೀತಾರೆ. ಅರ್ಥ ಆಯ್ತಾ? ಇದು ನೋಡ್ರಿ, ಈಗೀಗ ಏನ್ ಮಾಡತ್ತಾರ, ಎರೆಹುಳು ಸಾಕಣೆ ಒಂದು ಉದ್ಯೋಗವಾಗಿ ಮಾಡತ್ತಾರ. ನೀವು ದೊಡ್ಡವರಾಗಿ ಮಾಡ್ಬೋದು, ಆಸಕ್ತಿ ಇದ್ದವರು, ಕೃಷಿಯಲ್ಲಿ ಆಸಕ್ತಿ ಇದ್ದವರು ಎರೆಹುಳುಗಳನ್ನ ಸಾಕಣೆ ಮಾಡೋದು. ಸಾಕಿ ಅದರಿಂದ ಬರುವಂತ ಎರೆ ಗೊಬ್ಬರವನ್ನ, ಸಾವಯವ ಗೊಬ್ಬರವನ್ನ ಏನ್ ಮಾಡೋದು, ಮಾರಾಟ ಮಾಡೋದು. ಅದನ್ನ ಸಸ್ಯಗಳಿಗೆ ಹಾಕಿದ್ರ ಫಲವತ್ತತೆ ಏನಾಗುತ್ತಾ, ಹೆಚ್ಚು ಬರುತ್ತೆ. ಗೊತ್ತಾಯ್ತಾ? ಎರೆಹುಳು ಮಣ್ಣಿನೊಳಗೆ ಹೋಗುತ್ತಲ್ಲ, ಹೋಗೋದ್ರಿಂದ 14ರಿಂದ 18 ಸಲ ಒಳಗೆ ಹೋಗೋದು ಹೊರಗೆ ಬರೋದು ಮಾಡುತ್ತಲ್ಲ, ಅಲ್ಲಿ ಮಣ್ಣು ಏನಾಗುತ್ತಾ, ಸಡ್ಲಾಗುತ್ತೆ. ಮಣ್ಣು ಏನಾಗುತ್ತೆ? ಸಡ್ಲಾಗೋದ್ರಿಂದ ಆ ಸಸ್ಯಗಳ ಬೇರುಗಳಿರ್ತಾವಲ್ಲ, ಅವುಗಳಿಗೆ ಒಳ್ಳೆಯ ಗಾಳಿ ಬರುತ್ತೆ. ಆಮೇಲೆ ನೀರನ್ನು ಹೀರಿಕೊಳ್ಳುವಂಥದ್ದು, ಸಾಕಷ್ಟು ನೀರನ್ನು ತೆಗೆದುಕೊಳ್ಳುವಂಥ ಒಂದು ಸಾಮರ್ಥ್ಯ ಬರುತ್ತೆ. ಈ ರೀತಿ ಎರೆಹುಳು ಏನು ಮಾಡುತ್ತಾ? ರೈತನಿಗೆ ಸಹಾಯ ಮಾಡುತ್ತೆ. ಗೊತ್ತಾಯ್ತಾ? ನೀವು ಪ್ರಾಣಿಗಳನ್ನು ಏನು ಮಾಡಬಾರ್ದು? ಹಿಂಸೆ ಮಾಡಬಾರ್ದು. ಪ್ರಾಣಿಗಳ ರಕ್ಷಣೆ ಮಾಡಬೇಕು. ಅದಕ್ಕೆ ಏನು ಮಾಡಬಾರ್ದು? ಹೊಲಗಳಿಗೆ ಇದು ಬೆಂಕಿ ಹಚ್ಚಬಾರ್ದು. ಆಮೇಲೆ ಕೀಟನಾಶಕಗಳನ್ನು, ರಸಗೊಬ್ಬರಗಳನ್ನು ಕಡಿಮೆ ಮಾಡಬೇಕು. ಎರೆಹುಳುವಿನ ಸಾವಯವ ಗೊಬ್ಬರವನ್ನು ಹೆಚ್ಚು ಹೆಚ್ಚಾಗಿ ಬಳಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ರೈತನ ಮಿತ್ರ ಎರೆಹುಳುವಿಗೆ ಏನು ಮಾಡೋಣ? ಬೆಳೆಸೋಣ, ಅದರ ಸಂತತಿಯನ್ನು ಉಳಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.